ಮುಂದ ಪ್ರತಿಪಾದ ಅವಕಾಶ ಮಾಡಿಲ್ಲ ಕೊಟ್ಟಿರುವುದು ಪ್ರಕಟಿಸುವುದು ಎಲ್ಲರೂ ಎದ್ದು ನಿಂತು ನಮ್ಮ ಕೈಗಳನ್ನ ಮುಂದೆ ಮಾಡಿ ನಮ್ಮ ಬೆಳೆಗೈಗಳನ್ನ ಮುಂದೆ ಮಾಡಿ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ಬಹಳ ವರ್ಷಗಳಿಂದ ಬಹುಶಃ ಇದು ಆಗ್ಬೇಕಂತ ಹೇಳಿ ಇವರ ಒಂದು ಕನಸಾಗಿತ್ತು ಇದು ಇವತ್ತು ಆ ಒಂದು ಸಮಯ ಕೂಡ ಬಂದಿದೆ ಬಾಬಾ ಸಾಹೇಬರ ಒಂದು ಹೆಸರೇ ಒಂದು ಅದರಲ್ಲಿ ಒಂದು ರೋಮಾಂಚನ ಇದೆ ಆ ಒಂದು ಸಮಾನತೆಗೋಸ್ಕರ ಎಲ್ಲನೂ ಅವರು ತ್ಯಾಗ ಮಾಡಿದಂಥ ಮಹಾನೀಯ ಅವರ ಒಂದು ಹೆಸರಲ್ಲಿ ನಾವು ಹಾದು ಹೋದರೆ ಅವ್ರ ಕೆಲವು ಏನಿವತ್ತು ಸಂವಿಧಾನ ರಚನೆ ಆಗಿದೆ ಅದರಿಂದ ನಮಗೆ ಒಂದು ಸಮಾನತೆ ಸಾಮಾಜಿಕ ನ್ಯಾಯ ಸಿಗುವಂಥ ಒಂದು ಅವಕಾಶ ಸಿಕ್ಕಿದೆ ಅಂಥ ಒಂದು ಅವಕಾಶನ ಈಗ ನಮ್ಮ ಕರ್ತವ್ಯ ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥದ್ದು ಏನು ಬಹುಶಃ ನಾನು ಆ ಒಂದು ಅಂಶದಲ್ಲಿ ಎಲ್ಲನೂ ವಿಷಯನ ತಿಳ್ಕೊಂಡಿರ್ತಕ್ಕಂಥದ್ದು ಅದಕ್ಕೆ ಮುಂದುವರೆದ ಭಾಗವಾಗಿ ನಾನು ಏನು ಯೋಚನೆ ಮಾಡಿದ್ದೀನಿ ಅಂದರೆ ಬನ್ನೊಂದು ಮುಗ್ಧ ವ್ಯಕ್ತಿ ಅಂದರೆ ಅವನಿಗೆ ನ್ಯಾಯ ಒದಗಿಸುವಂಥ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥದ್ದು ಬಹುಶಃ ಅದನ್ನು ಸಹ ಅದನ್ನು ಒಂದು ಮುಖ್ಯವಾಗಿ ನಾನು ಅದನ್ನು ಅಳವಡಿಸಿಕೊಂಡು ಅದನ್ನು ತಲುಪಿಸೋಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ನಾನು ಇವತ್ತು ನನಗೇನು ಈ ಒಂದು ಅವಕಾಶ ಕೊಟ್ಟಿದ್ದೀರಾ ಅದನ್ನು ಚಾಚು ತದ್ದೆ ಮಾಡ್ಬೇಕನ್ನೋದು ಉದ್ದೇಶದಿಂದ ಇವತ್ತು ಎಲ್ಲ ಕಡೆಯೂ ಏನು ಬಹುಶಃ ಉದ್ಘಾಟನೆ ಮಾಡಿದಾಗ ಬಹುಶಃ ನಾನು ಹೇಳ್ತಿದ್ದೆ ಇನ್ನೂ ಎಷ್ಟೋ ಒಂದು ಭಾಗಗಳಿಗೆ ನ್ಯಾಯ ಅಂತೂ ಸಿಕ್ಕಿಲ್ಲ ಯಾಕೆಂದ್ರೆ ಅವತ್ತು ಅಲ್ಲಿ ರಸ್ತೆಗಳಿರ್ಬೋದು ಇನ್ನೂ ಸ್ವತಂತ್ರ ಪೂರ್ವ ರಸ್ತೆಗಳಿದ್ದಾವೆ ಮಣ್ಣಿನ ರಸ್ತೆಗಳು ಹಂಗೆ ಇದ್ದಾವೆ ಆಮೇಲೆ ಇವತ್ತು ಭಾಳ ಅಸ್ವಚ್ಛ ಸ್ವಚ್ಛತೆ ಬಗ್ಗೆ ಅಂತೂ ಭಾಳ ಒಂದು ನಿರ್ಲಕ್ಷ್ಯ ಆಗಿದೆ ಈ ಗ್ರಾಮ ಅಂತ ನಾನು ನೋಡಿದಾಗ ಬಹುಶಃ ಕೆಲವು ಗ್ರಾಮಗಳಿದ್ದಾವೆ ಇನ್ನೂ ಮೋಸವಾಗಿದ್ದಾವೆ ಅವೆಲ್ಲ ನಾನು ಪ್ರತಿ ಗ್ರಾಮಕ್ಕೂ ಹೋಗಬೇಕು ಎಲ್ಲನೂ ಆಗಲೇಬೇಕಂತೇಳಿ ಈಗಾಗಲೇ ಪಿ ಡಿ ಒ ಅವರಿಗೆ ಮತ್ತು ಅಲ್ಲಿ ಮೇಲ್ಪಟ್ಟ ಅಧಿಕಾರಿಗಳಿಗೆ ಅವರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ ಬಹುಶಃ ನೀವು ಯಾರು ಕೆಲವರು ಇರಲಿಲ್ಲ ಇನ್ನೆಲ್ಲ ಕೆಲವರು ಅಲ್ಲಿದ್ದರೆ ಎಲ್ಲ ಸದಸ್ಯರುಗಳಿದ್ದರು ಅವರನ್ನು ಸಹ ಇವತ್ತು ಸಹಕಾರ ಕೇಳಿದ್ದೇನೆ ಗ್ರಾಮ ಪಂಚಾಯತಿ ಸದಸ್ಯರು ಜನರು ಇವೆಲ್ಲರೂ ಒಂದು ಸ್ವಚ್ಛವಾಗಿ ಗ್ರಾಮನ ಇಡಬೇಕು ಪ್ರತಿಯೊಬ್ಬರೂ ಅದು ಅದೇ ಕರ್ತವ್ಯ ಎಲ್ಲನೂ ಒಬ್ಬ ಅಧಿಕಾರಿ ಮೇಲೆ ಅಥವಾ ಒಬ್ಬ ಯುವರ ಮೇಲೆ ಹಾಕೊಳ್ತಾರೆ ನಮ್ಮ ಜವಾಬ್ದಾರಿನೂ ಇದೆ ಹೇಳಿ ನಾವು ಮಾಡಬೇಕು ಅದರಲ್ಲೂ ಯುವಕರು ಹೆಚ್ಚಾಗಿ ನೀವು ಆಸಕ್ತರಾಗಬೇಕು ಪ್ರತಿ ಅಟ್ಲೀಸ್ಟ್ ನನ್ನ ನನ್ನ ಪ್ರಕಾರ ಎಷ್ಟೋ ಸಮಯ ನೀವು ಕಲಿತೀರ ಈ ಮೊಬೈಲ್ ನೋಡ್ತಾನೋ ಅಥವಾ ಇನ್ನೇನೋ ಮಾಡ್ತಾನೋ ಈಗ ಆಟ ಆಡೋರು ಕ್ರೀಡೆಯಲ್ಲಿ ಆಸಕ್ತಿ ಇರೋರು ವಾಲಿಬಾಲ್ ಭಾಳಷ್ಟು ಒಂದು ಆಸಕ್ತಿ ಇರತಕ್ಕಂಥ ಒಂದು ಕ್ರೀಡೆ ಈ ಗ್ರಾಮದಲ್ಲಿ ಭಾಳಷ್ಟು ಟ್ಯಾಲೆಂಟ್ ಇರೋ ಯುವಕರಿದ್ದಾರೆ ಅವ್ರ ಮುಂತರಲಿಕ್ಕೆ ಒಂದು ಕ್ರೀಡಾಂಗಣವೂ ಆಗಬೇಕಂತೇಳಿ ನಾನು ಆಶಿಸಿದ್ದೇನೆ ಅದನ್ನು ಸಹ ಆಗಬೇಕಂತೇಳಿ ಅದು ಒತ್ತಾಸೆ ಮಾಡ್ತಾ ಇದ್ದೇನೆ ಜೊತೆಗೆ ಯುವಕರು ತಮ್ಮ ಒಂದು ಒಂದು ಅವರ್ ಎರಡು ಅವರು ಬೆಳಗ್ಗೆ ಹೊತ್ತು ನಾನು ಹುಟ್ಟಿದ ಗ್ರಾಮ ನಾನು ಹುಟ್ಟಿದಂಥ ಜಾಗ ಸ್ವಚ್ಛವಾಗಿರ್ಬೇಕಂತೇಳಿ ನಿಮ್ಮ ಮನಸ್ಸಲ್ಲಿ ಬರಬೇಕು ಎಲ್ಲನೂ ಅವ್ರು ಮಾಡಲಿ ಇವ್ರು ಮಾಡಲಿ ಅನ್ನೋದಕ್ಕಿಂತ ನೀನೇನು ಮಾಡಿದೆ ಅನ್ನೋದು ಮುಖ್ಯವಾಗಿ ಬೇಕು ಕನಿಷ್ಠ ಯುವಕರಲ್ಲಿ ಆ ಒಂದು ಪ್ರವೃತ್ತಿ ಬರಲಿ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ ಬಹುಶಃ ನೀವೆಲ್ಲ ಒಂದು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಖಂಡಿತವಾಗಲೂ ಅದಾಗತ್ತೆ ಬಟ್ ನೀವು ಮನಸ್ಸು ಮಾಡಬೇಕು ಓದೋರ ಜೊತೆಗೆ ಅದು ಒಂದು ಅನ್ನೋದು ನನ್ನ ಒಂದು ಮಂದಾಳದ ಒಂದು ಮಾತನ್ನು ತಮ್ಮಗಳಿಗೆ ತಿಳಿಸ್ತಾ ಇದ್ದೀನಿ ಏಕೆಂದರೆ ಈ ಒಂದು ಗ್ರಾಮ ಸ್ವಚ್ಛ ಆಗಲೇಬೇಕು ಅದಕ್ಕೊಂದು ನಾವು ಸಂಕಲ್ಪ ಮಾಡಿ ಎಲ್ಲರೂ ತೊಡಗಿಸ್ಕೊಳಣ ತಾಯಿ ತಾವು ಎಲ್ಲ ತೊಡಗಿಸ್ಕೊತರೆ ತಾನೇ ನಿಮ್ಮ ಮನೆ ಮುಂದೆ ನೀವು ನೀಟಾಗಿ ಇಟ್ಕೋಬೇಕು ನಾನು ಬರ್ತೀನಿ ಯಾರ ಮನೆ ಮುಂದೆ ಏನಾರು ಗಲೀಜಾಗಿಟ್ಟಂದರೆ ಬಹುಶಃ ಅಕ್ಕಪಕ್ಕದ ಗಲೀಜು ಮಾಡಿದ್ರೆ ಅವ್ರಿಗೂ ಹೇಳೋಣ ಬಟ್ ನಿಮ್ಮ ಮನೆ ಮುಂದೆ ನೀವು ಇಟ್ಕೋಬೇಕು ದಯಮಾಡಿ ಅದಾಗಲಿ ಎಲ್ಲೋ ಒಂದು ಕಡೆ ಒಂದು ಬದಲಾವಣೆ ತರೋಣ ನಮ್ಮ ಮಕ್ಕಳಿಗೆ ಒಂದು ಸ್ವಚ್ಛವಾದ ವಾತಾವರಣ ಬಿಟ್ಟು ಹೋಗೋಣ ಇದು ಹಿರಿಕರಾದಂಥವರು ನಾವು ಮಾಡಬೇಕಾದಂಥ ನಮ್ಮ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ ಸೊ ಆದ್ದರಿಂದ ತಾವೆಲ್ಲ ಈ ಗ್ರಾಮದ ಸ್ವಚ್ಛತೆ ಬಗ್ಗೆಯೂ ಸಹ ಜೊತೆಗೆ ಯಾರಿಗೆಲ್ಲ ಏನು ಇದುವರೆಗೂ ಸಿಕ್ಕಿಲ್ಲ ಒಂದು ನ್ಯಾಯ ಸಿಕ್ಕಿಲ್ಲ ಆ ನ್ಯಾಯ ಒದಗಿಸುವಂಥ ಕೆಲಸ ನಾವು ಮಾಡೋದು ಅದರಲ್ಲೂ ಈ ಗ್ರಾಮದಲ್ಲಿ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನಾನು ನೋಡ್ರೋ ಪ್ರಕಾರ ಎಲ್ಲ ಸಮುದಾಯದ ಯಜಮಾನರು ಭಾಳ ಒಂದು ಶ್ರದ್ಧಾ ಭಕ್ತಿಯಿಂದ ಎಲ್ಲ ದೇವಸ್ಥಾನ ಕಾರ್ಯಕ್ರಮ ದೇವ್ರ ಕಾರ್ಯಗಳಿರ್ಬೋದು ಏನೇ ಒಂದು ಊರಿನ ಕಾರ್ಯಕ್ರಮಗಳು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ ಅದು ನಿಜವಾಗಲೂ ಇದು ಮಾದರಿ ಬೇರೆ ಗ್ರಾಮಗಳಲ್ಲಿ ಇದು ಮಾತ್ರ ನಾನು ನೇರ ಹೇಳ್ತೇನೆ ಜೊತೆಗೆ ನಿಮ್ಮಲ್ಲಿ ನಾನು ಮನವಿ ಮಾಡೋದೇನಪ್ಪ ಅಂತಂದರೆ ಇವತ್ತು ಯಾರಿಗೆ ನೀವು ಒಂದು ನ್ಯಾಯ ಕಟ್ಟೆ ಪಂಚಾಯತಿ ಅಂತ ಮಾಡ್ತಿರ್ತೀರಲ್ಲ ಯಾರಿಗಿಲ್ಲ ಹೇಳಿ ಇದುವರೆಗೂ ಯಾರಿಗೆ ಸಿಕ್ಕಿಲ್ಲ ಅಂಥವ್ರನ್ನ ಒಂದು ಪಟ್ಟಿ ಮಾಡಿಕೊಡಿ ಸದಸ್ಯರು ಇದ್ದಾರೆ ಇಲ್ಲ ಅಂತಲ್ಲ ಸದಸ್ಯರದ್ದು ಕೆಲ ಕೆಲವು ಸಮಯ ಇದ್ದಾವೆ ಅವರು ಹಂಗೆ ಹಿಂಗೆ ಅಂತ ಕೆಲವಿದ್ದಾವೆ ಅದನ್ನು ಮೀರಿ ಒಂದಷ್ಟು ಇನ್ನೂ ತಲುಪದೇ ಇರ್ತಕ್ಕಂಥವು ವಿಧಾನ ಅದು ತಲುಪಲಿ ಅನ್ನೋದು ನನ್ನ ಆಸೆ ಬಹುಶಃ ನಿಮಗೊಂದು ಈಗ ಏನು ಕಸದ ವಿಲೇವಾರಿ ಘಟಕದ್ದು ಜಾಗ ಕೇಳಿದೆ ಅದ್ರ ಜೊತೆಗೆ ಇದು ಒಂದು ಮಾಡಿ ಅಂತ ಹೇಳಿ ನಾನು ಒಂದು ಮನವಿ ಏಕೆಂದರೆ ಒಂದು ನ್ಯಾಯ ಸಿಗಲಿ ಇದುವರೆಗೂ ಆ ವ್ಯಕ್ತಿಗೆ ಯಾಕೆ ತಲುಪಿಲ್ಲ ಬಹುಶಃ ಅಂಬೇಡ್ಕರ್ ಅವರು ಅದೇ ತಾನೇ ಹೇಳಿರೋದು ಅವ್ರ ಆಶತ್ರೆಗಳಲ್ಲಿ ಅದೇ ತಾನೇ ಯಾರಿಗೆ ತಲುಪಿಲ್ಲ ಅವ್ರಿಗೆ ತಲುಪಿಸಿ ಅನ್ನೋಂಥದ್ದು ಬಹುಶಃ ಈ ನಾನು ನಿಮ್ಮ ಸಹ ನಾನು ಮನವಿ ಮಾಡಿ ನಿಮ್ಮನ್ನೂ ಸಹ ಇಲ್ಲಿ ಸಹಕರಿಸಿ ಅಂತೇಳಿ ಕೇಳ್ಕೊತಾ ಇದ್ದೇನೆ ದಯಮಾಡಿ ಅಂಥ ಒಂದು ಕೆಲಸ ನಾವೆಲ್ಲರೂ ಸೇರಿ ಮಾಡು ಅಂಥೇಳಿ ನಾನು ಆಶಿಸ್ತೇನೆ ಬಹುಶಃ ಪಾಳ್ಯದ ಗ್ರಾಮದ ಬಗ್ಗೆ ಸಂಪೂರ್ಣವಾಗಿ ಒಂದು ನಕ್ಷೆ ಮಾಡಿ ಏನಾಗಿಲ್ಲ ಏನಾಗಬೇಕು ಅನ್ನೋದ್ರ ಬಗ್ಗೆ ಆಲ್ರೆಡಿ ಒಂದು ಬ್ಲೂ ಪ್ರಿಂಟ್ ಮಾಡಿಸಿದ್ದೆ ಅದೇ ಥರ ಎಲ್ಲ ಗ್ರಾಮಗಳಿಗೂ ಆಗತ್ತೆ ಬಹುಶಃ ಇದೀಗ ಗ್ರಾಮದ್ದು ಸರ್ವೇ ಆಗಿ ಆಗಿ ಆಗಲಿ ನಾನು ಅದು ಗ್ರಾಮ ಪಂಚಾಯಿತಿಯಲ್ಲಿ ಇರುತ್ತೆ ನೀವು ಸಹ ವೀಕ್ಷಣೆ ಮಾಡ್ಬೋದು ಯಾವ ಬೀದಿ ಆಗಿದೆ ಯಾವ ಬೀದಿ ಆಗಿಲ್ಲ ಅದಕ್ಕೆ ಎಷ್ಟು ಅನುದಾನ ಬೇಕು ಅನ್ನೋದ್ರ ಬಗ್ಗೆ ಒಟ್ಟಾರೆ ಒಂದು ಪ್ಲ್ಯಾನ್ ಮಾಡಿಸಿ ರೆಡಿ ಮಾಡಿ ಇಟ್ಟಿದ್ದೇನೆ ಅದರ ಮುಂದಿನ ಯಾರೇ ಒಬ್ಬರು ಮುಂದಿನ ಅವಧಿಗೆ ಅದು ಒಂದು ಲೆಕ್ಕ ಏನು ಇದುವರೆಗೂ ಆಗಿದೆ ಏನಾಗಿಲ್ಲ ಅನ್ನೋದಕ್ಕೆ ಮುಂದುವರಿಸಿ ಆಗಬೇಕು ಅನ್ನೋದು ಇದರ ಒಂದು ಮುಖ್ಯ ಉದ್ದೇಶ ಸೊ ಇಂಥ ಒಂದು ವಿಚಾರಗಳೆಲ್ಲ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ ಅದರ ಒಂದು ಮುಖ್ಯ ಭಾಗ ಏನಪ್ಪ ಅಂದರೆ ಅಂಬೇಡ್ಕರ್ ಅವರು ಏನಿವತ್ತು ನಾವು ಅವರ ಹೆಸರು ಹೇಳಿ ಇವತ್ತು ವೃತ್ತ ಮಾಡ್ತಿದ್ದೀವಿ ಆ ರೀತಿ ಆ ಒಂದು ನ್ಯಾಯ ಇಲ್ಲಿ ಸಿಗಲಿ ಅಂತ ಹೇಳಿ ನಾನು ಆಶಿಸ್ತಾ ಇವತ್ತು ನಮ್ಮನ್ನು ಕರೆದು ಬಹುಶಃ ನೆಚ್ಚು ನಾನು ಮಾತಾಡೋಕ್ಕೆ ಹೋಗೋಲ್ಲ ಸಮಯದ ಅಭಾವ ಭಾಳಷ್ಟು ಮಾತಾಡಲಿಕ್ಕೆ ನೀನು ಕೆಲಸ ಮಾಡಿಬಿಟ್ಟು ಮಾತಾಡೋಣ ಹಂಗಾಗಿ ಮುಖ್ಯ ರಸ್ತೆಗಳು ಪೆಂಡಿಂಗ್ ಪೆಂಡಿಂಗ್ ಇದಾವೆಲ್ಲ ಈಗಾಗಲೇ ನನ್ ಗಮನ